ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಇಂದು ನಾವು ತುಂಬಾ ಆಸಕ್ತಿದಾಯಕ ಮತ್ತು ಹೆಚ್ಚಾಗಿ ತಪ್ಪು ಅರ್ಥ ಮಾಡಿಕೊಳ್ಳಲ್ಪಡುವ ವಿಷಯದ ಬಗ್ಗೆ ಮಾತಾಡೋಣ, ಇಸ್ಲಾಂ ಮತ್ತು ಪ್ರೀತಿ. ಬಹಳ ಜನ ಹೇಳುತ್ತಾರೆ ಇಸ್ಲಾಂ ಪ್ರೀತಿಗೆ ವಿರೋಧಿ ಅಥವಾ ಇಸ್ಲಾಂ ಕಠಿಣ ನಿಯಮಗಳನ್ನು ಹೇಳುತ್ತದೆ, ಪ್ರೀತಿಯ ಮಾತೇ ಇಲ್ಲ. ಆದರೆ ನಿಜ ಏನು ಗೆಳೆಯರೇ? ಕೇಳಿ, ಇಸ್ಲಾಂನ ನಿಜವಾದ ಸಂದೇಶವೇ ಪ್ರೀತಿ. ಅಲ್ಲಾ ತಾಲಾನು ಕುರಾನ್ನಲ್ಲಿ ಹೇಳುತ್ತಾನೆ, ಅಲ್ಲಾಹ್ ಒಳ್ಳೆಯವರನ್ನು ಪ್ರೀತಿಸುತ್ತಾನೆ. ಇದು ಸೂರಾ ಬಕ್ರಾ ಒನ್ನೂರ ತೊಂಬತ್ತೈದನೇ ಆಯತ್ನಲ್ಲಿ ಕೂಡ ಇದೆ. ಅಲ್ಲಾಹನ ಮೊದಲ ಸಂದೇಶವೇ ಪ್ರೀತಿ. ಪ್ರೀತಿ ಅಲ್ಲಾಹನಿಗಾಗಿ, ಪ್ರೀತಿ ಪ್ರವಾದಿಗಾಗಿ, ಪ್ರೀತಿ ಮಾನವ ಕೋಟಿಗಾಗಿ. ನಬಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ನೀವು ಯಾವ ವಸ್ತುವನ್ನು ಇಷ್ಟಪಡುತ್ತೀರೋ ಅದೇ ವಸ್ತುವನ್ನು ನಿಮ್ಮ ಸೋದರಿಗೂ ಕೂಡ ಇಷ್ಟಪಡಿ. ಇದು ಬುಖಾರಿ ಮುಸ್ಲಿಂ ಹದೀಸ್ನಲ್ಲಿ ಕೂಡ ಇದೆ. ಅರ್ಥ ಏನೆಂದರೆ, ನಿಜವಾದ ಪ್ರೀತಿ ಸ್ವಾರ್ಥರಹಿತ ಮತ್ತು ಕಾಳಜಿಯುತ ಆಗಿರಬೇಕು, ಅದು ಅಲ್ಲಾಹನಿಗೇ ಇರಬೇಕು. ಇಸ್ಲಾಂ ಮತ್ತು ರೊಮ್ಯಾಂಟಿಕ್ ಪ್ರೀತಿ. ಸ್ನೇಹಿತರೆ, ಇಂದು ಮಾಧ್ಯಮ ಮತ್ತು ಚಿತ್ರಗಳಲ್ಲಿ ಪ್ರೀತಿಯ ಅರ್ಥವನ್ನು ಬದಲಿಸಿ ಬಿಟ್ಟಿದೆ. ಪ್ರತಿ ವಿಷಯವನ್ನು ಡೇಟಿಂಗ್ ಕ್ಯಾಜುವಲ್ ಆಗಿ ಮಾಡಿಬಿಟ್ಟಿದೆ. ಅದೇ ತರ ರಿಲೇಶನ್ಶಿಪ್ ತಾತ್ಕಾಲಿಕ ಭಾವನೆಗಳನ್ನು ಜೊತೆ ಸೇರಿಸಿದೆ. ಆದರೆ ಇಸ್ಲಾಂ ಏನು ಹೇಳುತ್ತದೆ? ರೊಮ್ಯಾಂಟಿಕ್ ಪ್ರೀತಿ ಅನುಮತಿ, ಆದರೆ ನಿಕಾ ಒಳಗೆ ಮಾತ್ರ. ತಿಳಿತಾ? ಅಂದ್ರೆ ವಿವಾಹದ ಒಳಗೆ ಅಷ್ಟೇ ಆಗುತ್ತದೆ. ಅದೇ ತರ ಇದು ಕುರಾನಿನ ಸೂರಾ ರೂಮ್ನಲ್ಲಿ ಇಪ್ಪತ್ತೊಂದನೇ ಆಯತ್ನಲ್ಲಿ ಕೂಡ ಇದೆ. ನೋಡಿ ಸ್ನೇಹಿತರೆ, ಅವನು ನಿಮಗಾಗಿ ನಿಮ್ಮಲ್ಲಿಂದಲೇ ಜೋಡಿಗಳನ್ನು ಸೃಷ್ಟಿಸಿದನು, ನಿಮಗೆ ಅದರಲ್ಲಿ ಶಾಂತಿ ಸಿಗಲೆಂದು ಮತ್ತು ನಿಮ್ಮ ನಡುವೆ ಪ್ರೀತಿ ಹಾಗೂ ಕರುಣೆಯನ್ನು ಇಟ್ಟನು. ಈ ಆಯದಿಂದ ತಿಳಿಯುವುದು, ಪ್ರೀತಿ ಅಲ್ಲಾಹನ ಒಂದು ಉಡುಗೊರೆ. ವಿವಾಹ ಆ ಪ್ರೀತಿಗೆ ಸುರಕ್ಷಿತ ಮತ್ತು ಗೌರವಯುತ ಮಾರ್ಗ. ಹೃದಯ ಭಂಗ, ನಂಬಿಕೆಯ ಸಮಸ್ಯೆ, ಪಾಪ ಇದು ಡೇಟಿಂಗ್ ಸಂಸ್ಕೃತಿ ತರುತ್ತದೆ. ಆದರೆ ಇಸ್ಲಾಂ ಇದನ್ನು ತಡೆಯುತ್ತದೆ ಮತ್ತು ಗೌರವವನ್ನು ಕಾಪಾಡುತ್ತದೆ. ನೋಡಿ ಸ್ನೇಹಿತರೆ, ಎಲ್ಲ ರೀತಿಯ ಪ್ರೀತಿ. ಇಸ್ಲಾಂ ಪ್ರೀತಿ ಅಂದರೆ ಕೇವಲ ಪತಿ ಪತ್ನಿ ಪ್ರೀತಿ ಮಾತ್ರವಲ್ಲ, ತಂದೆ ತಾಯಿ ಪ್ರೀತಿ. ತಾಯಿಯ ಪಾದಗಳ ಕೆಳಗೆ ಸ್ವರ್ಗ ಇದೆ ಅಂತ ನಮ್ಮಲ್ಲಿ ಹೇಳುತ್ತಾರೆ. ನೋಡಿ ಗೆಳೆಯರೇ, ಸಹೋದರತ್ವ ಮತ್ತು ಸ್ನೇಹ. ಇದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಲ್ಲಾಹನಿಗಾಗಿ ಪ್ರೀತಿಸು, ಅಲ್ಲಾಹನಿಗಾಗಿ ದ್ವೇಷಿಸು. ಮಾನವ ಕೋಟಿಗೆ ಪ್ರೀತಿ ಕುರಾನ್ನಲ್ಲಿ ಬಂದಿದೆ, ಯಾರಾದರೂ ಒಬ್ಬನನ್ನು ಉಳಿಸಿದರೆ ಅವನು ಸಂಪೂರ್ಣ ಮಾನವ ಕೋಟಿ ಉಳಿಸಿದವನಂತೆ. ಇದು ಸೂರ ಮೈದಾನಲ್ಲಿ ಮೂವತ್ತೆರಡನೇ ಆಯತ್ನಲ್ಲಿ ಬಂದಿದೆ.
islam ವರ್ಸಸ್ ಹರಾಮ್ ಪ್ರೀತಿ. ಇಸ್ಲಾಂ ಪ್ರೀತಿಗೆ ವಿರೋಧಿ ಅಲ್ಲ, ಆದರೆ ಹರಾಮ್ ಪ್ರೀತಿಗೆ ಮಾತ್ರ ವಿರೋಧಿ. ಅಫೇರ್ಸ್ಗಳು, ಜೀನಾ, ಇವು ಕಾಮಸಕ್ತಿ, ಇಸ್ಲಾಂ ಇದನ್ನು ತಡೆಯುತ್ತದೆ. ಇವು ವ್ಯಕ್ತಿ ಮತ್ತು ಸಮಾಜ ಎರಡನ್ನೂ ಹಾಳು ಮಾಡುತ್ತದೆ. ಅದೇ ತರ ಸ್ನೇಹಿತರೆ, ಇಸ್ಲಾಂ ಶುದ್ಧ ಹಲಾಲ್ ಪ್ರೀತಿಯನ್ನು ಪ್ರೋತ್ಸಾಹಿಸುತ್ತದೆ. ಹೀಗಾಗಿ ಸ್ನೇಹಿತರೆ, ಇಸ್ಲಾಂ ಮತ್ತು ಪ್ರೀತಿ ವಿರುದ್ಧವಲ್ಲ. ಇಸ್ಲಾಂ ಪ್ರೀತಿಯ ನಿಜವಾದ ಅರ್ಥವನ್ನು ಕಲಿಸುತ್ತದೆ. ಅಲ್ಲಾಹನಿಗಾಗಿ ಪ್ರೀತಿ, ಜೋಡಿಗಳು ಪ್ರೀತಿ ಅಂದರೆ ವಿವಾಹದ ಮೂಲಕ, ಕುಟುಂಬ, ಸ್ನೇಹಿತರು ಮತ್ತು ಮಾನವಕೋಟಿಗೆ ಪ್ರೀತಿ. ಇಸ್ಲಾಂ ಸಂದೇಶ ಸ್ಪಷ್ಟಪಡಿಸುತ್ತದೆ, ಪ್ರೀತಿ ಮಾಡಿ, ಆದರೆ ಅಲ್ಲಾಹನ ಮಾರ್ಗದಲ್ಲಿ. ಇದೇ ತರ ಗೆಳೆಯರೇ, ನಾವು ಇನ್ನಷ್ಟು ನಿಮಗಾಗಿ ವಿಡಿಯೋಗಳನ್ನ ತರುತ್ತೇವೆ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಸ್ಸಲಾಮು ಅಲೈಕುಂ.